ಬೀದರ್ ನಗರಸಭೆ ನಿಯೋಜನೆ ಮಾಡಿರುವ ಸ್ಥಳದಲ್ಲಿ ಅಂದರೆ ಬೀದರ್ನ ಮೈಲೂರ್ ಕ್ರಾಸ್ ಹತ್ತಿರದ ನಗರಸಭೆ ವ್ಯಾಪ್ತಿಗೆ ಬರುವ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸುವುದಾಗಿ ನಗರಸಭೆ ಪೌರಾಯುಕ್ತರಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಸಮಿತಿ ಪ್ರಧಾನ ಕಾರ್ಯದರ್ಶಿ ವಿನೋದ್ ಅಪ್ಪೆ ಅವರ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು. ಮೈಲೂರ್ ಕ್ರಾಸ್ ಹತ್ತಿರ ಜಮಾಯಿಸಿದ ಎಲ್ಲ ಕೂಲಿ ಕಾರ್ಮಿಕರು, ಬಡ ಜನರು ಬೇಕೇ ಬೇಕು, ಇಂದಿರಾ ಕ್ಯಾಂಟೀನ್ ಬೇಕು ಎಂದು ಘೋಷಣೆ ಕೂಗಿದರು. ಈ ಕುರಿತಾಗಿ ಮಾತನಾಡಿದ ವಿನೋದ್ ಅಪ್ಪೆ ಅವರು, ಇವತ್ತು ಒಂದೊತ್ತಿನ ಊಟಕ್ಕಾಗಿ ಎಷ್ಟೋ ಜನ ಪರಿತಪಿಸ್ತಾ ಇದ್ದಾರೆ. ಅಂತಹದರಲ್ಲಿ ಇಂದಿರಾ ಕ್ಯಾಂಟೀನ್ ಕಡಿಮೆ ಖರ್ಚಿನಲ್ಲಿ ಒಬ್ಬರ ಹಸಿವು ನೀಗಿಸುವ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಪಕ್ಷ ಯಾವುದೇ ಇರಲಿ, ಆದರೆ ಅದರ ಹಿಂದಿರುವ ಯೋಜನೆಯ ಹಿಂದಿರುವ ಉದ್ದೇಶ ಬಹಳ ಮಹತ್ವದ್ದಾಗುತ್ತದೆ. ಪಕ್ಕದಲ್ಲಿ ಎಷ್ಟೋ ಬೀದಿ ವ್ಯಾಪಾರಸ್ಥರಿದ್ದಾರೆ. ಅಂದರೆ ಮೈಲೂರ್ ಕ್ರಾಸ್ ಹತ್ರ ಎಷ್ಟೋ ಜನ ಬೀದಿ ವ್ಯಾಪಾರಸ್ಥರಿದ್ದಾರೆ, ಆಟೋ ಚಾಲಕರಿದ್ದಾರೆ, ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರಿಗೆ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಿದರೆ ಅನುಕೂಲವಾಗಲಿದೆ. ಪಕ್ಕದಲ್ಲಿ ಆಸ್ಪತ್ರೆ ಇದ್ದು ಆಸ್ಪತ್ರೆ ವೆಚ್ಚ ಭರಿಸುವುದು ಒಂದೆಡೆ ಆದರೆ ಅಲ್ಲಿರುವ ಪೇಷಂಟ್ಗಳಿಗೆ ಅವರೊಟ್ಟಿಗಿರುವ ಆಪ್ತರ ಕುಟುಂಬಸ್ಥರ ಊಟದ ಖರ್ಚು ಒಂದೆಡೆಯಾಗಿರುತ್ತದೆ. ಹಾಗಾಗಿ ರೋಗಿಗಳಿಗೆ ಜೊತೆಗೆ ಅವರ ಆಪ್ತರಿಗೂ ಕೂಡ ಇದರಿಂದ ಅನುಕೂಲವಾಗಲಿದೆ. ಪ್ರತಿ ದಿವಸ ಬೆಳಗ್ಗೆ ಆದರೆ ಎಷ್ಟೋ ಜನ ಕಡಿಮೆ ವೆಚ್ಚದ ಊಟ ಸಿಗುತ್ತದೆ ಎಂದು ಬಂಡಿಯಲ್ಲಿ ಸಿಗುವ ಊಟಕ್ಕಾಗಿ ಸಾಲು ಸಾಲು ಬಂದು ನಿಂತು ಊಟ ಮಾಡಿರುವುದನ್ನ ಪ್ರತಿನಿತ್ಯ ನಾವು ನೋಡ್ತೇವೆ. ಹಾಗಾಗಿ ಇಲ್ಲೊಂದು ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಿ ಬಡ ಕೂಲಿ ಕಾರ್ಮಿಕರಿಗೆ, ಬೀದಿ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತೆ ಮಾಡಿ ಎಂದು ನಗರಸಭೆ ಪೌರಾಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿ ಒಂದು ಮನವಿಯನ್ನ ಮಾಡಿದ್ದಾರೆ. ಒಂದು ವೇಳೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಿಲ್ಲ ಅಂದ್ರೆ ರಾಸ್ತಾ ರೋಕೋ ಮಾಡಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ಕೂಡ ನೀಡಿದರು. ನಗರಸಭೆ ಪೌರಾಯುಕ್ತರಾದ ಶಿವರಾಜ್ ರಾಠೋಡ್ ಅವರು ಸ್ಪಂದಿಸಿ ಮಾತನಾಡಿ, ಬೀದರ್ನ ಹಳೆ ಭಾಗ ಅಂದರೆ ಓಲ್ಡ್ ಸಿಟಿ ಹಾಗೂ ಮೈಲೂರು ಕ್ರಾಸ್ ಬಳಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಲು ಸ್ಯಾಂಕ್ಷನ್ ಮಾಡಿದ್ದು, ಮೈಲೂರು ಕ್ರಾಸ್ ಬಳಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಲು ಕೆಲವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಎನ್ನುವುದು ಗೊತ್ತಿಲ್ಲ. ಈ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಿ ಅದರ ಪಕ್ಕದಲ್ಲಿಯೇ ಅರವತ್ತು ಲಕ್ಷ ವೆಚ್ಚದಲ್ಲಿ ಅಮೃತ್ ಯೋಜನೆಯಡಿಯಲ್ಲಿ ಗಾರ್ಡನ್ ಕೂಡ ಮಾಡುವ ಉದ್ದೇಶ ಹೊಂದಿದ್ದೇವೆ. ಆದರೆ ಇದರ ಬಗ್ಗೆ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಮುಂಬರುವ ದಿನಮಾನಗಳಲ್ಲಿ ಕೆಲವೇ ದಿನಗಳಲ್ಲಿ ಸಚಿವರೊಂದಿಗೆ ಈ ಬಗ್ಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಖಂಡರಾದ ನರಸಪ್ಪ ಜಾನಕನೂರ್ ಅವರು ಸೇರಿದಂತೆ ಬೀದಿ ಬದಿ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ಬೇಕು ಬೇಕು ಬೇಕೇ ಬೇಕು ಬೇಕು ಬೇಕೇ ಬೇಕು, ಯಾರಿಗಾಗಿ ಬೇಕು?
ಬಡವರಿಗಾಗಿ ಬೇಕು. ಬೇರೆ ಬೇರೆ ವಿರೋಧ ಮಾಡತ್ತಾರ ಅಂದ್ರೆ ಅವ್ರದ್ದು ಏನೋ ಅವ್ರು ಬೇರೆ ದೂರ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಇಲ್ಲಿ ಇರೋದೆಲ್ಲ ಬೀದಿ ವ್ಯಾಪಾರಿಗಳು, ಇಲ್ಲಿ ಪಕ್ಕದಾಗಿರೋಂಥ ನಮ್ಮ ಏರಿಯಾ ಓಣಿದವ್ರು ಇದ್ದೇವೆ ನಾವೆಲ್ಲ. ಇಲ್ಲೆಲ್ಲ ನೋಡಿ ದೊಡ್ಡ ಆಸ್ಪತ್ರೆ ಅದ ಇಲ್ಲಿ. ಇವತ್ತು ಆಸ್ಪತ್ರೆದಾಗ ಇವತ್ತು ನೂರಾರು ಪೇಷಂಟ್ಗಳು ಇದ್ದಾವೆ. ಎಷ್ಟೋ ಜನ ಇವತ್ತು ಅವ್ರಿಗೆ ಒಂದು ಹಾಸ್ಪಿಟಲ್ ಬಿಲ್ಲೇ ಕಟ್ಲಕ್ಕಾಗಲ್ಲ, ಬಟ್ ಅವ್ರಿಗೆ ಊಟದ ವ್ಯವಸ್ಥೆ ಆಗೋದು ಭಾಳ ಕಷ್ಟ ಆಗ್ತದ. ಇಲ್ಲಿ ಮೈಲೂರು ಕ್ರಾಸಿಗೆ ಭಾಳಷ್ಟು ಬೀದಿ ವ್ಯಾಪಾರಿ ಇದೆ. ಪಕ್ಕದಾಗೆ ಒಂದು ನಮ್ಮದು B U B Bhoomaraddi college ಅಂತ ದೊಡ್ಡ ಕಾಲೇಜ್ ಇದೆ ಸರ್. ಅಲ್ಲ ಅಲ್ಲೆಲ್ಲ ಬಡ ಮಕ್ಕಳೆಲ್ಲ ಭಾಳ ಜನ ಬಡ ಮಕ್ಕಳು ಓದ್ತಾರ, ಅವರಿಗೆಲ್ಲ ಊಟದ ಸಮಸ್ಯೆ ಇದೆ. ಇವತ್ತು ನೀವು ಏನಾದ್ರೂ ಮಾಡಿ ಸರ್, ನಮ್ದು ಒಂದು ಕಳಕಳಿ ವಿನಂತಿ. ಇವತ್ತು ಜನರು ಎಲ್ಲ ಇವತ್ತು ಇಲ್ಲಿ ಬೀದಿ ವ್ಯಾಪಾರಿ ಹಿಡ್ಕೊಂಡು ನಮ್ಮ ಏವಣಿ ಜನ ಇದ್ದೇವೆ. ಇವತ್ತು ನೀವು ಏನಾದ್ರೂ ಮಾಡಿ ಇಲ್ಲೊಂದು ನಮ್ದು ಇಂದಿರಾ ಕ್ಯಾಂಟೀನ್ ತೆಗೀರಿ ಸರ್, ಭಾಳಷ್ಟು ಬಡವರಿಗೆ ಅನುಕೂಲ ಆಯ್ತದ. ಕೆಲವರು ಅಂತಾರ ಅಲ್ಲಿಗೆ ಇಂದಿರಾ ಕ್ಯಾಂಟೀನ್ ನಡೆದಿಲ್ಲ, ಇಲ್ಲಿ ಇಂದಿರಾ ಕ್ಯಾಂಟೀನ್ ನಡೆದಿಲ್ಲ ಅಂತ ಹೇಳತ್ತಾರ. ಅಲ್ಲಿಂದ ಎಲ್ಲೋ ಎಲ್ಲೋ ಒಳಗಡೆ ಇದ್ರೆ ಇಂದಿರಾ ಕ್ಯಾಂಟೀನ್ ನಡೆಯಲ್ಲ. ಮೈಲೂರು ಕ್ರಾಸ್ ಏನಿದೆ ಅಂದ್ರೆ ಒಂದು ಒಳ್ಳೆ ಸ್ಪಾಟ್ ಇದೆ. ಇದು ಜನರಿಗೆ ಸಾವಿರಾರು ಜನ ಇವತ್ತು ಇಲ್ಲಿ ಮೂವ್ಮೆಂಟ್ ಮಾಡ್ತಾ ಇದ್ದಾರೆ. ಲೇಬರ್ ಇದ್ದಾರೆ, ಆಟೋ ಚಾಲಕರಿದ್ದಾರೆ, ಬೀದಿ ವ್ಯಾಪಾರಿಗಳಿದ್ದಾರೆ, ದುಕಾನ್ದಾರ್ಗಳಿದ್ದಾರೆ, ಸ್ಟೂಡೆಂಟ್ಗಳಿದ್ದಾರೆ, ಎಷ್ಟೋ ನಿರ್ಗತಿಗಳು ಓಡಾಡ್ತಾ ಇರ್ತಾರೆ. ಅವ್ರಿಗೊಂದು ಹೊತ್ತಿನ ಊಟ ಸಿಗ್ತದ. ಇವತ್ತು ಐದತ್ತು ರೂಪಾಯಿ ಯಾರು ಯಾರು ಊಟ ಕೊಡಲ್ಲ. ಇವತ್ತು ಸರ್ಕಾರದಿಂದ ಬಂದಂತ ಯೋಜನೆ ಸರ್ಕಾರಕ್ಕೆ ಮುಟ್ಲಿ, ಸರ್ಕಾರ ಜನರಿಗೆ ಮುಟ್ಲಿ ಅಂತ ನಮ್ದೊಂದು ಆಸೆ ಅದ. ದಯಮಾಡಿ ಕಮಿಷನರ್ ಸಾಹೇಬ್ರೆ, ನಿಮ್ಗೆ ರಿಕ್ವೆಸ್ಟ್ ಅದ, ಏನಾರ ಮಾಡ್ರಿ. ಯಾವೇ ಅಡೆತಡೆ ಬಂದ್ರು ನಾವು ಕೆಲ ಸೈಡಿಗೆ ಮಾಡಿ ನಿಮ್ಗೆ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡ್ಕೊಡ್ಬೇಕಂತೇಳಿ ನಿಮ್ ಕಣ್ಕಳಿಯಿಂದ ವಿನಂತಿ ಮಾಡ್ಕೋತೀವಿ ಸರ್.
ಈಗ ನಾವು ನೋಡೇ ಇಲ್ಲೇ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೇವೆ ರೀ. ಯಾಕಂದ್ರೆ ಮೇನ್ ರೋಡಿಗೆ ಅದ, ಇಲ್ಲಿ ಮುಂದೆ ಹಾಸ್ಪಿಟ್ಲ್ ಅದ, ಮತ್ತು ಬೀದಿ ವ್ಯಾಪಾರಿಗಳು ಜಾಸ್ತಿ ಇದಾರೆ ಅಲ್ಲಿ, ಮತ್ತು ಮುಂದೆ ಮುಂದೆ ಲೇಬರ್ಸ್ ಎಲ್ಲ ನಿಂದಿರ್ತಾರಂತ ಇಲ್ಲಿ ಡಿಸೈಡ್ ಮಾಡಿದ್ದೀವಿ. ಬಟ್ ಕೆಲವೊಂದು ಅಪೋಸ್ ಮಾಡ್ತಾ ಇದ್ದಾರೆ ಜನರು. ನೋಡೋಣ.
ಸರ್ ಅದರ ಬಗ್ಗೆ ಸರ್ ಅದ್ರ ಬಗ್ಗೆನೂ ಸರ್ ಅದ್ರ ಬಗ್ಗೆ ನೀವು ಪರಿಶೀಲನೆ ಮಾಡ್ರಿ.
ಇಲ್ಲ ಸರ್, ಅವ್ರು ಅಪೋಸ್ ಮಾಡೋದವ್ರ ಕೆಲಸನೇ ಇದೆ ಸರ್. ಸರ್, ಊಟದ ಯಾರಿಗೆ ಹಸಿವಿದ ತ್ರಾಸದ ಅವರು ಅಪೋಸ್ ಮಾಡಲ್ಲ ಸರ್.
ಅವ್ರು ಯಾಕೆ ಮಾಡಲ್ಲತ್ತಾರ, ಯಾರಿಗೆ ಸವಲತ್ತು ಅದ, ಯಾರಿಗೆ ಇಲ್ಲ, ಅದ್ರ ಬಗ್ಗೆ ವಿಚಾರ ಮಾಡಿ ಸರ್ ನೀವು.
ಈಗ ಈಗ ಸರ್ ಅಪೋಸ್ ಮಾಡೋರ್ ಸರ್, ಈಗ ಅಪೋಸ್ ಮಾಡೋರೆಲ್ಲ ಇಲ್ಲಿ ಬಂದು ಯಾರು ಊಟ ಮಾಡೋರಿಲ್ಲ.
ಹಾ
ಏ ನೀವೆಲ್ಲ ಊಟ ಮಾಡೋರ ಇದ್ದೀರಪ್ಪ, ಊಟ ಮಾಡೋರ್ ಕೈ ಎತ್ರಿ, ಯಾರು ಊಟ ಮಾಡೋರ್ ಇದ್ದೀರಿ?
ಸರ್, ಇಂದಿರಾ ಕ್ಯಾಂಟೀನ್ ಏನದ ಒಳ್ಳೆ ಇದ್ರಲಿಂದ ಏನದ ಬಹಳ ಜನಕ್ಕೆ ಬೆನಿಫಿಟ್ ಅದ.
ಊಟ ಮಾಡೋ ಜನರ ಸರ್ ಇವರು.
ಮಾಡ್ರಿ, ಇದು ಎಲ್ಲರಿಗೆ ಹೆಲ್ಪ್ ಆಗ್ತದೆ. ಹಾ, ನಿಮಗೊಂದು ಕೈ ಜೋಡಿಸಿ ರಿಕ್ವೆಸ್ಟ್ ಅದ ಸರ್, ಎಲ್ಲರಿಗೂ ಬಡ ಮಂದಿಗೆ ಹೆಲ್ಪ್ ಆಗ್ಲಿ ಇದು.
ಸರ್ ಅವರೆಲ್ಲ ಇಲ್ಲಿ ಬಡವ್ರಿಗೆ ಊಟ ಮಾಡೋ ಸ್ಕೀಮ್ ಇಲ್ಲ, ಕಾಂಗ್ರೆಸ್ ಸ್ಕೀಮಿಗೆ ಅಪೋಸ್ ಮಾಡ್ತಾ ಇದಾರೆ ಸರ್ ಅವರು.
ನಿಮ್ ನಿಮ್ಮ ನೇತೃತ್ವದಾಗ ಆಗಲಿ ಸರ್.
ಬಡವ್ರಂತೆ ಅವ್ರಿಗೆ ಏನಿಲ್ಲ, ಅವ್ರು ಬಡವ್ರ ಬಗ್ಗೆ ಯೋಚನೆ ಮಾಡೋರಿಲ್ಲ ಸರ್ ಅವ್ರು ಯಾರು. ಅವ್ರಿಗೆ ಏನದ ಅಂದ್ರೆ ಕಾಂಗ್ರೆಸ್ ಸ್ಕೀಮ್ ಇಲ್ಲಿ ಬರಬಾರ್ದು ಅಂಬುದು ಒಂದು ಯೋಚನೆ ಅದ. ಅವರು ಈಗ ಇಂದಿರಾ ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಯಾಕಂದ್ರೆ ಅದು ಕಾಂಗ್ರೆಸ್ ಸ್ಕೀಮ್ ಅದ. ಕಾಂಗ್ರೆಸ್ ಬಂದ್ರೆ ಮತ್ತೆ ಜನರಿಗೆ ಊಟ ಸಿಗ್ತದಲ್ಲ, ಎಲ್ಲ ಟೈಮಿಗೆ ಸಿಗ್ತದ, ಈ ರೀತಿ ಒಂದು ಮನೋಭಾವನೆ ಇದೆ ಸರ್.
ಸರ್
ನಮ್ಮ ಜನರಿಗೆ ಅನುಕೂಲ ಏನದ ಸರ್, ಎಲ್ಲ ಒಂದ್ ರೀತಿ ಒಂದು ಹೊತ್ತಿನ ಸ್ವಚ್ಛವಾದ ಒಳ್ಳೆ ಊಟ ಸರ್. ಏನಾರ ಮಾಡ್ರಿ ನೀವು ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡಿ ಕ್ವಾಲಿಟಿ ಊಟ ಕೊಡ್ರಿ ಸರ್, ಜನರಿಗೆಲ್ಲ ಅನುಕೂಲ ಆಗತ್ತೆ. ಇದು ನಮ್ದು ವಿನಂತಿ ಸರ್.
ಸರ್ ಮ್ಯಾಲಿಂದ ಸರ್ ಇದು ಗೌರ್ಮೆಂಟ್ ಸ್ಕೀಮ್ ಅದ. ಫಸ್ಟ್ ಆಫ್ ಆಲ್ ಇದು ಜನರಿಗೋಸ್ಕರ ಸ್ಕೀಮ್ ಅದ. ಅದಕ್ಕೆ ಇದ್ರ ಬಗ್ಗೆ ನೀವು ಎಲ್ ಒಳ್ಳೇದು ಇದ್ರ ಬಗ್ಗೆ ಅನುಭವ ಎಲ್ಲ ತಿಳ್ಕೊರಿ. ಇಲ್ಲಿಂದ ಏನದ ಏನಿಲ್ಲ ವಾಸ್ತುಸ್ಥಿತಿ ತಿಳ್ಕೊಂಡು ಎಲ್ಲರಿಗೂ ಅನುಕೂಲ ಆಗಂಗ ಒಂದು ಇದು ಒಳ್ಳೆ ಕ್ಯಾಂಟೀನ್ ನಿಮ್ಮ ನೇತೃತ್ವದಾಗ ಮಾಡ್ಕೊಡ್ರಿ.
ಸರ್, ಒಂದು ವೇಳೆ ನೀವು ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡೋದು ರೋಡ್ ಬ್ಲಾಕ್ ಮಾಡಿ ನಾವು ಹೋರಾಟ ಮಾಡ್ತೀವಿ ನೋಡಿ ಸರ್. ಇಲ್ಲಿ ಇದೇ ಜಾಗದಾಗ ನಾವು ರೋಡ್ ಬ್ಲಾಕ್ ಮಾಡಿ ನಮ್ಗೆ ಇಂದಿರಾ ಕ್ಯಾಂಟೀನ್ ಬೇಕಂತೇಳಿ ಹೋರಾಟ ಮಾಡ್ತೀವಿ ಸರ್, ರೋಡಿಗೆ ಕೂಡ್ತೀವಿ ನೋಡಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ದಯಮಾಡಿ ನಮ್ಗೆ ವಿನಂತಿ ಅದ ಸರ್, ದಯಮಾಡಿ ಏನಾರ ಮಾಡ್ರಿ, ಭಾಳಷ್ಟು ಬೇಗನೆ ನಾವು ಇಂದಿರಾ ಕ್ಯಾಂಟೀನ್ ಮಾಡಿ ಜನಸಾಮಾನ್ಯರಿಗೆ ಒಂದು ಅನುಕೂಲ ಆಗಪ್ಲೆ, ಒಂದು ಹಸಿವನ್ನು ಅವ್ರಿಗೆ ಒಂದು ಹಸಿವು ತಾಗಿಸೋಂಥ ಕೆಲಸ ಮಾಡಿ ಸರ್ ನೀವು ಮುನ್ಸಿಪಾಲ್ಟಿಲಿಂದ.
ಬೇಕೇ ಬೇಕು, ಬೇಕೇ ಬೇಕು.
ಇಂದಿರಾ ಕ್ಯಾಂಟೀನ್ ಬೇಕು.
ಬೀದರಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದ್ದಾವೆ. ಒಂದು ಓಲ್ಡ್ ಸಿಟಿಯಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟ್ಲ್ ಹತ್ರ ಸ್ಯಾಂಕ್ಷನ್ ಆಗಿದೆ, ಇನ್ನೊಂದು ಇಲ್ಲಿ. ಅಲ್ಲಿ ಓಲ್ಡ್ ಬೆಡೆಡ್ ಹಾಸ್ಪಿಟ್ಲ್ ಹತ್ರ ಸ್ಯಾಂಕ್ಷನ್ ಆಗಿದ್ದು ಆಲ್ಮೋಸ್ಟ್ ಎಲ್ಲ ಫೈನಲ್ ಹಂತಕ್ಕೆ ಬಂದಿದೆ, ಅದು ಎಲ್ಲ ಮುಗ್ದಿದೆ ಕೆಲಸ. ಇಲ್ಲಿ ಕೆಲವೊಬ್ಬರು ಅಪೋಸ್ ಮಾಡ್ತಿದ್ದಕ್ಕೆ ನಾವು ಸ್ವಲ್ಪ ಡಿಲೇ ಮಾಡಿದ್ದೀವಿ. ಈಗ ಅವರು ಯಾವ ಕಾರಣಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಎಲ್ಲ ಇಲ್ಲಿ ಜಾಗ ನೋಡಿ ಮುಂದೆ ಹಾಸ್ಪಿಟ್ಲ್ ಇದೆ, ಇಲ್ಲೆಲ್ಲ ಬೀದಿ ವ್ಯಾಪಾರಿಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ವಿಚಾರ ಮಾಡಿ ಇಲ್ಲಿ ಇಟ್ಟಿದ್ದೀವಿ, ಜನರಿಗೆಲ್ಲ ಅನುಕೂಲ ಆಗುತ್ತಂತ. ಸೊ ಕೆಲವೊಬ್ರು ಅಪೋಸ್ ಮಾಡ್ತಾ ಇದ್ದಾರೆ, ಯಾಕೆ ಅಪೋಸ್ ಮಾಡ್ತಾ ಇದ್ದಾರೆ ನಮಗೂ ತಿಳಿತಾ ಇಲ್ಲ.
ಏನ್ ಸರ್ ಗಾರ್ಡನ್ ಜಾಗನ ಇದು?
ಇಲ್ಲಿ ಇಲ್ಲಿ ಗಾರ್ಡನ್ ಜಾಗ ಇಲ್ಲ, this is play ground, this is not garden. ಗಾರ್ಡನಲ್ಲಿ ನಮಗೆ ಮಾಡೋಕ್ಕೆ ಬರಲ್ಲ, ಪ್ಲೇ ಗ್ರೌಂಡ್ ಅಂತಿದೆ ಇದು, ಪ್ಲೇ ಗ್ರೌಂಡಲ್ಲಿ ಮಾಡ್ಬೋದು. ಮತ್ತು ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ನಿಮಗೆ ಇದು ಇಂದಿರಾ ಕ್ಯಾಂಟೀನ್ ಹಿಂದ್ಗಡೆ ಎಷ್ಟು ಜಾಗ ಇದೆ ಅಲ್ಲಿ ಒಂದು ಚೆನ್ನಾಗಿ ಒಂದು ಗಾರ್ಡನ್ ಮಾಡಿಕೊಡ್ತೀನಿ ಅಂತ ಅದನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಅರವತ್ತು ಲಕ್ಷ ರೂಪಾಯಿ ನಾನು ಅಮೃತಲ್ಲಿ ಇಟ್ಟು ಇಟ್ಟಿದ್ದೀವಿ, ಅದೂ ಆಗುತ್ತೆ. ಸೊ ಮುಂದಿನ ಸ್ವಲ್ಪ ಒಂದು ಪೋರ್ಷನ್ ಕ್ಯಾಂಟೀನ್ ಆಗ್ತಾಯಿದೆ, ಅದಕ್ಕೆ ಏನು ಸಮಸ್ಯೆ ಆಗ್ತಾಯಿದೆ ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ, ಆ ಥರಕ್ಕೆ ಗೌರ್ಮೆಂಟಿಂದ ಏನು ಗೌರ್ಮೆಂಟ್ ಲ್ಯಾಂಡಲ್ಲಿ ಆ ಥರ ಪ್ರೊವಿಷನ್ ಇರೋದಿಲ್ಲ ಇರೋದಿಲ್ಲ.
ಅದೆಲ್ಲ ಯಾವ
ನೀವು ಯಾವುದೇ ಕಮಿಟಿ ಹಾಲ್ ಮಾಡೋದು ಅಥವಾ ಬೇರೆ ಯಾವುದೋ ಮೂರ್ತಿ ಸ್ಥಾಪನೆ ಮಾಡೋದು ಆ ಥರ ಗೌರ್ಮೆಂಟ್ ಲ್ಯಾಂಡಲ್ಲಿ ಪ್ರೊವಿಷನ್ ಇರೋದಿಲ್ಲ.
ನಿಮ್ಗೇನ್ ಅನ್ಸುತ್ತೆ ಸರ್ ಅದ್ರ ಬಗ್ಗೆ? ವಾಸ್ತವ ಸ್ಥಿತಿ ನಿಮ್ಗೇನ್ ಅನ್ಸುತ್ತೆ? ಎಲ್ಲಾ ರೀತಿಯಲ್ಲಿ ಪರೀಕ್ಷೆ ನೀವು ಮಾಡ್ತೀರಿ.
ಇಲ್ಲ, ನಾವು ಎಲ್ಲ ರೀತಿಯ ಪರಿಶೀಲನೆ ಮಾಡೇ ಇಲ್ಲಿ ಜಾಗ ಫೈನಲೈಸ್ ಮಾಡಿದ್ದೀವಿ. ಸೊ ಅಪೋಸ್ ಮಾಡ್ತಾ ಇದ್ದಾರೆ, ಯಾಕೆ ಅಪೋಸ್ ಮಾಡ್ತಾ ಇದ್ದಾರೆ ನಮಗೂ ಗೊತ್ತಾಗ್ತಾ ಇಲ್ಲ.
ಇವಾಗ ಎಲ್ಲಿ ಆಗ್ಬೋದು ಸರ್? ಈಗ ಇವರೆಲ್ಲ ಇಂದಿರಾ ಕ್ಯಾಂಟೀನ್ ಎಲ್ಲೇ ಆಗ್ಬೇಕು ಅಂತ ಅಂತಕ್ಕಂಥ ಬೇಡಿಕೆ ಇಡ್ತಾರೆ. ಸೊ ಏನ್ ಮುಂದೆ ಏನ್ ಮಾಡ್ತೀರಿ?
ಅದೇ ಈಗ ನಮ್ಮದಂತೂ ಇಲ್ಲೇ ಫೈನಲ್ ಆಗಿದೆ, ಜಾಗ ಇಲ್ಲೇ ಮಾಡಬೇಕಂತ. ಸೊ ನಾನು ಮಿನಿಸ್ಟರ್ ಸರ್ ಅವ್ರ ಜೊತೆ ಫೈನಲ್ ಆಗಿ ಡಿಸ್ಕಸ್ ಮಾಡಿ ಫೈನಲೈಸ್ ಮಾಡ್ತೀವಿ.
ಇನ್ನೊಂದು ಸರ್, ಈಗ ಇರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಕ ಸರಿಯಾಗಿ ಅಲ್ಲೇ ಊಟದ ವ್ಯವಸ್ಥೆ ಆಗ್ತಾ ಇಲ್ಲ, ಇನ್ನೊಂದು ಇಂದಿರಾ ಕ್ಯಾಂಟೀನ್ ಮಾಡ್ಲಕ್ ಹೊರಟಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ ಹಾಗಿಲ್ಲ ನೋಡಿ, ಅಲ್ಲೇ ಊಟ ಅಂದರೆ ನಮ್ಮ ಹತ್ರ ಇಂದಿರಾ ಕ್ಯಾಂಟೀನ್ದು ಕಾನ್ಸೆಪ್ಟ್ ಏನಿರುತ್ತೆ ಅಂದರೆ ಕೆಲವೊಂದು ಕಡೆ ವಿತ್ ಅಟ್ಯಾಚ್ಡ್ ಕಿಚನ್ ಕಿಚನ್ ಇರುತ್ತೆ, ಇನ್ನೊಂದು ಕೆಲ ಕಡೆ ಕೆಲವೊಂದು ಕಡೆ ಬರೀ ಇಂದಿರಾ ಕ್ಯಾಂಟೀನ್ ಇರುತ್ತೆ. ಎಲ್ಲಿ ಅಟ್ಯಾಚ್ಡ್ ಕಿಚನ್ ಇರುತ್ತೆ ಅಲ್ಲೇ ಊಟ ತಯಾರು ಮಾಡ್ತಾರೆ ಮತ್ತು ಅಲ್ಲೇ ಸರ್ವ್ ಮಾಡ್ತಾರೆ. ಸೊ ಇಲ್ಲಿ ನಮ್ಮ ಅಟ್ಯಾಚ್ ಕಿಚನ್ ಒಂದೇ ಇದೆ ಗಾಂಧಿಗಂಜಲ್ಲಿ, ಅಲ್ಲಿ ಊಟ ಮಾಡಿ ಅಲ್ಲಿ ಇನ್ನೂ ಎರಡು ಜಾಗ ಎಲ್ಲಿದೆ ಅಲ್ಲಿ ಅವರು ಶಿ ಅಲ್ಲಿಂದ ಊಟ ಅಲ್ಲಿ ಪಾರ್ಸಲ್ ಮಾಡಿ ಅಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಇರೋದು
ಅಲ್ಲಿ ಮಾ ಇರೋದು ಕಿಚನ್ ಗಾಂಧಿಗಂಜಿಂದ ಅಲ್ಲಿ ತೊಗೊಂಡೋಗಿ ಊಟ ಮಾಡ್ತಾರೆ.
ಇಲ್ಲಿ ಇವಾಗ ಆಗ್ತಕ್ಕಂಥದ್ದು
ಇಲ್ಲಿ ಇಲ್ಲಿ ಕಿಚನ್ ಇಲ್ಲ, ಇದಕ್ಕೆ ಬರೀ
ಅಂದ್ರೆ ಬರೀ ಗಾಂಧಿಗಂಜಿಂದ ಎಲ್ಲ ಕಡೆ ಸಪ್ಲೈ ಆಗ್ತದೆ.
ಎಲ್ಲ ಕಡೆ ಮೂರು ಕಡೆ ಇದೆ, ಅಲ್ಲಿ ಸಪ್ಲೈ ಆಗುತ್ತೆ. ಹ್ಞೂ ಇಲ್ಲ, ಹಂಗೆ ಇರುತ್ತೆ.
ಅದು ಹೆಂಗ್ ಸರ್?
ಅವು ಕಾಂಟ್ರಾಕ್ಟ್ ಹೆಂಗೆ ಪ್ರೊವಿಷನ್ ಮಾಡಿರ್ತಾರೆ ಆ ಥರನೇ ಪ್ರೊವೈಡ್ ಮಾಡ್ತಾರೆ ಅವರು.
ನಾವೆಲ್ಲ ಮೈಲೂರು ಕ್ರಾಸ್ ಹತ್ರ ಇದ್ದೀವಿ. ಮೈಲೂರು ಕ್ರಾಸಿಗೆ ಒಂದು ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಒಂದು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದೆ. ನಿನ್ನೆ ಒಂದು ಗ್ರೂಪ್ ಬಂದು ಇವತ್ತು ಇಂದಿರಾ ಕ್ಯಾಂಟೀನ್ ಇಲ್ಲಿ ಮಾಡಬಾರ್ದು ಅಂತೇಳಿ ಭಾಳಷ್ಟು ಗಲಾಟೆ ಮಾಡಿದ್ದಾರೆ. ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಗುರ್ತಾಗ್ತಾ ಇಲ್ಲ. ಸರ್ಕಾರದ ಯೋಜನೆ ಬಡವರಿಗೆ ಮುಟ್ಟಬಾರ್ದಂಬುದೊಂದೊಂದು ಅವ್ರದ್ದು ಏನೋ ಹಿತಾಸಕ್ತಿ ಕಾಣಿಸ್ತಾ ಇದೆ. ನಾನು ಇದ್ದೆ ನಿನ್ನೆ, ಭಾಳಷ್ಟು ಟೈಮ್ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ಇಂದಿರಾ ಕ್ಯಾಂಟೀನ್ಗೆ ವಿರುದ್ಧ ಮಾಡ್ತಾ ಇದ್ದಾರೆ.
ನಾವು ಇಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತೇಳಿ ನಮ್ಮ ಮಂತ್ರಿ ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡೀವಿ. ಯಾಕೆ ಮಾಡ್ಕೊಂಡೀವಿ ಅಂದರೆ, ಇವತ್ತು ಮೈಲೂರು ಕ್ರಾಸು ಭಾಳ ದೊಡ್ಡ ಏರಿಯಾ ಇದೆ. ಇವತ್ತು ಬೀದಿ ವ್ಯಾಪಾರಸ್ಥರು, ಇವತ್ತು ಲೇಬರ್ಗಳು, ಇವತ್ತು ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು, ಮತ್ತು ಅದೇ ರೀತಿ ಮೈಲೂರು ಕ್ರಾಸ್ ಹತ್ರ ಒಂದು ದೊಡ್ಡ ಆಸ್ಪತ್ರೆ ಇದೆ ಇವತ್ತು ವಾಸು ಹಾಸ್ಪಿಟಲ್ ಅಂತೆ. ಇವತ್ತು ಆ ವಾಸು ಹಾಸ್ಪಿಟಲಲ್ಲಿ ಇವತ್ತು ನೂರಾರು ಪೇಷಂಟ್ಗಳು ಅಡ್ಮಿಟ್ ಇರ್ತಾವೆ. ಒಂದು ಪೇಷಂಟಿಂದ ಮೂರು ನಾಲ್ಕು ಜನ ಇರ್ತಾರೆ. ಅವ್ರಿಗೆ ಊಟದ ವ್ಯವಸ್ಥೆನೂ ಭಾಳಷ್ಟು ತ್ರಾಸಾಗ್ತಾಯಿದೆ. ಇವತ್ತಿಲ್ಲಿ ಈ ಈ ಮೈಲೂರು ಕ್ರಾಸಿಗೆ ಇಂದಿರಾ ಕ್ಯಾಂಟೀನ್ ಹಾಕಿದರೆ ಜನಸಾಮಾನ್ಯರಿಗೆ ಒಂದು ಭಾಳಷ್ಟು ಉಪಕಾರ ಆಗ್ತದೆ. ಯಾಕಂದರೆ ಒಂದು ಐದು ರೂಪಾಯಿಯಲ್ಲಿ ಒಂದು ಟಿಫನ್ನು ಮತ್ತು ಹತ್ತು ರೂಪಾಯಲ್ಲಿ ಒಂದು ಊಟ ಸಿಗ್ತದಂದರೆ ಜನರಿಗೆ ಭಾಳಷ್ಟು ಅನುಕೂಲ ಆಗ್ತದೆ. ದಯಮಾಡಿ ನಮ್ಮ ಸರ್ಕಾರಕ್ಕೆ ಒಂದು ವಿನಂತಿ ಏನಿದೆ, ಇವತ್ತು ಮುನ್ಸಿಪಾಲ್ಟಿ ಕಮಿಷನರ್ ಸಾಹೇಬರು ಬಂದಿದ್ದರು. ಇವತ್ತು ನಾವೆಲ್ಲ ಜನ ಇವತ್ತು ಸೇರಿಕೊಂಡು ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡೇವೆ, ಏನೇ ಮಾಡಿ ಸರ್, ಯಾರು ತಡೆ ಮಾಡ್ತಾರೋ ಅವ್ರು ಏನೋ ಬೇರೆ ಉದ್ದೇಶ ಇಟ್ಕೊಂಡು ತಡೆ ಮಾಡ್ತಾ ಇದ್ದಾರೆ. ಬಟ್ ಜನರಿಗೆ ಏನೋ ಬೇಕಾಗಿದೆ ಅಂದರೆ ಒಂದು ಹೊತ್ತಿನ ಊಟ ಬೇಕಾಗಿದೆ. ಇವತ್ತು ಎಲ್ಲ ಬೆಳಗ್ಗೆ ಏನೋ ಮಾಡಿ ಉಪಹಾರ ಮಾಡ್ಕೊಂಡು ಅಥವಾ ಏನೋ ಮಾಡಿ ಬೆಳಗ್ಗೆ ಮನೆಯಿಂದ ಬಂದುಬಿಡ್ತಾರೆ. ಬಟ್ ಮನೆಗೆ ಹೋಗ್ಲಿಕ್ಕೆ ಸಾಯಂಕಾಲ ಆಗ್ತದೆ. ಬಟ್ ಒಂದು ಊಟಿನ ಊಟ ಮಾಡಬೇಕಾದ್ರೂ ಹೋಟೆಲಲ್ಲಿ ನೂರು ರೂಪಾಯಿ ಚಾರ್ಜ್ ಇದೆ ಮೇಡಮ್. ಒಂದು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಐವತ್ತು, ಒಂದು ಊಟ ಮಾಡಬೇಕಾದ್ರೆ ನೂರು, ನೂರ ಐವತ್ತು ರೂಪಾಯಿ. ಇವತ್ತು ನಾವು ಐದು ರೂಪಾಯಿಗೆ ಒಂದು ಬ್ರೇಕ್ಫಾಸ್ಟು, ಹತ್ತು ರೂಪಾಯಿಗೆ ಒಂದು ಊಟ ಅಂದರೆ ಮೇಡಮ್, ಒಂದು ಲೇಬರ್ಗೆ ದಿನ ಒಂದು ನೂರ ಐವತ್ತು ರೂಪಾಯಿ ಸೇವಿಂಗ್ ಆದರೆ ಮತ್ತು ಅವ್ರು ಏನು ಮಾಡ್ಬೇಕು ಮೇಡಮ್? ಇದು ಬಡವರಿಗೆ ಕಂಪ್ಲೀಟ್ಲಿ ಒಂದು ಬಡವರಿಗೆ ಉಪಯೋಗ ಆಗುತ್ತೆ. ಬಡವರಂತೆಲ್ಲ ಮೇಡಮ್, ನಾವು ಊಟ ಮಾಡ್ಬೋದು ಹೋಗಿ. ಇವತ್ತು ನಾವು ಇದು ಕ್ವಾಲಿಟಿ ಸರಿಯಾಗಿ ಮಾಡ್ರಿ ಅಂತೇಳಿ ಅವರಿಗೆಲ್ಲ ಹೇಳಿ ಡಿಮಾಂಡ್ ಮಾಡಿ ಎಲ್ಲರೂ ಊಟ ಮಾಡ್ಬೋದು. ಊಟ ಮಾಡೋಕೆ ಏನಾದರೂ ಎಲ್ಲೋ ಹೋಗಿ ಮಾಡ್ತೇವೆ, ಎಲ್ಲೋ ದಾಸೋಹದಾಗ ಮಾಡ್ತೇವೆ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ. ಇವತ್ತು ನಾವು ಒಂದು ಸರಿಯಾಗಿ ಒಂದು ಸರ್ಕಾರಿ ಯೋಜನೆ ಇದೆ, ಆ ಯೋಜನೆಗೆ ನಾವು ಉಪಯೋಗ ಮಾಡ್ಕೋಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸಿ ಆ ಯೋಜನೆ ಸರಿಯಾಗಿ ಬಲಪಡಿಸಬೇಕು. ಹಾಗಾಗಿ ನಮ್ಮದೊಂದು ಡಿಮ್ಯಾಂಡ್ ಇದೆ ಮೈಲೂರು ಕ್ರಾಸ್ನಿಂದ, ಎಲ್ಲರೂ ಏನೇ ಮಾಡಬೇಕು ಸರ್ಕಾರ ಇಲ್ಲಿ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡ್ಬೇಕಂತೇಳಿ ನಮ್ಮದೊಂದು ಸರ್ಕಾರಕ್ಕೆ ಒಂದು ಕಳಕಳಿ ವಿನಂತಿ
ಈಗ ಅವರು ಗಾರ್ಡನ್ ಸಲುವಾಗಿ ಅಂತ ಕೇಳ್ತಾ ಇದ್ರು ಸರ್.
ಮೇಡಮ್. ಈಗ ಇಲ್ಲಿ ನಿನ್ನೆನೂ ಅವ್ರು ಕಮಿಷನರ್ ಸಾಹೇಬರು ಚರ್ಚೆ ಮಾಡಿದ್ದಾರೆ ಮೇಡಮ್. ಹಿಂದ್ಗಡೆ ಅಡ್ಡಗೋಡೆ ಒಂದು ಎಂಟು ಒಂಬತ್ತು ಫೀಟಿಂದ ಅಡ್ಡಗೋಡೆ ಹಾಕಿ ಇವತ್ತು ಹಿಂದೆ ಆ ಸೈಡು ಭಾಳಷ್ಟು ಜಾಗ ಇದೆ ಮೇಡಮ್. ಅಲ್ಲೆಲ್ಲ ನೀವು ಗಾರ್ಡನ್ ಮಾಡ್ಬೋದು, ಪ್ಲೇ ಗ್ರೌಂಡ್ ಮಾಡ್ಬೋದು, ಏನು ಮಾಡ್ಬೋದು. ಇವತ್ತು ಅವ್ರದ್ದು ಮೇಡಮ್ ಗಾರ್ಡನ್ನು ಪ್ಲೇ ಗ್ರೌಂಡ್ ಸಂಬಂಧ ಇಲ್ಲ, ಸರ್ಕಾರದಿಂದ ಬಂದಂಥ ಕಾಂಗ್ರೆಸ್ ಯೋಜನೆಯನ್ನು ತಡೆ ಮಾಡೋದು ಅಷ್ಟೇ ಕೆಲಸ ಇದೆ ಮೇಡಮ್. ಅಲ್ಲಿ ಇಂದಿರಾ ಕ್ಯಾಂಟೀನ್ ಹಾಕ್ಬಾರ್ದು
ಈಗ ಅವ್ರ ಮೈಲೂರು ಎಲ್ಲೋ ಹೇಳ್ತಿದ್ರು
ಮೇಡಮ್. ಮೇಡಮ್ ಮೇಡಮ್ ನೋಡಿ, ಇವತ್ತು ಮೈಲೂರು ಮೈಲೂರ್ಗೆ ಮಾಡಂತಾರೆ ಮೇಡಮ್.
ಅವ್ರಿಗೆ.
ಇವತ್ತು ನೀವೆಲ್ಲ ನಾವು ನೀವೆಲ್ಲ ಬೀದರ್ದವ್ರು ಇದ್ದೀವಿ ಮೇಡಮ್. ಮೈಲೂರದಾಗ ಪಬ್ಲಿಕ್ ಓಡಾಡ್ತದೆ, ಮೈಲೂರು ಕ್ರಾಸಿಗೆ ಓಡಾಡ್ತಾ ಇರ್ತದೆ. ಒಂದು ಯೋಚನೆ ಮಾಡೋ ವಿಷಯ ಅದಲ್ಲ ಮೇಡಮ್. ಇವತ್ತು ಯಾರೋ ಎಲ್ಲೋ ಪ್ರಾಪರ್ಟಿ ಕಬ್ ಅವೆಲ್ಲ ಎದಕ್ಕೆ ಮೇಡಮ್? ಇಲ್ಲೆಲ್ಲ ಇಲ್ಲಿ ಇಂದಿರಾ ಕ್ಯಾಂಟೀನ್ ವಿಷಯ ಇದೆ. ಇವತ್ತು ಯಾರೋ ಬೀದರ್ನಲ್ಲಿ ಪ್ರಾಪರ್ಟಿಗಳು ಕಬ್ಜಾ ಮಾಡಿದ್ದಾರೆ ಅಂದರೆ ಒಂದು ಕಮಿಷನರ್ ಲೆವೆಲ್ಲು ಅಥವಾ ಮಿನಿಸ್ಟರ್ ಲೆವೆಲ್ದಾಗ ಒಂದು ತನಿಖೆ ಮಾಡಿಸಿ ಯಾವ್ಯಾವ ಕಮ್ಮಿ ಇದಾಗಿದೆ ಅವು ತೆಗೆಸ್ಬಿಡೋಣ, ಅದು ಬೇರೆ ವಿಷಯ ಮೇಡಮ್. ಆ ಕಬ್ಜಾ ಮಾಡಿಂದಕ ಇಂದಿರಾ ಕ್ಯಾಂಟೀನ್ಗೆ ಎಲ್ಲೂ ವ್ಯತ್ಯಾಸ ಇಲ್ಲ ಮೇಡಮ್, ಅದಕ್ಕೆ ಸಂಪರ್ಕ ಸಂಬಂಧ ಇಲ್ಲ. ನಮಗೆ ಬೇಕಾಗಿದ್ದು ಇಂದಿರಾ ಕ್ಯಾಂಟೀನ್. ದಯಮಾಡಿ ಎಲ್ಲರೂ ಇವತ್ತು ನಮ್ಮದು ಅಪೋಸಿಟ್ ಅಪೋಸಿಟ್ ಮಾಡೋರು ಅವರು ಬೇರೆ ಇಲ್ಲ, ಅವರೆಲ್ಲ ನಮ್ಮ ಅಣ್ಣ ತಮ್ಮರಿದ್ದಾರೆ. ಅವ್ರಿಗೆ ಸ್ವಲ್ಪ ಏನಾಗಿದೆ, ಸರ್ಕಾರಿ ಯೋಜನೆ ಬರಬಾರ್ದು ಕಾಂಗ್ರೆಸ್ ಯೋಜನೆ. ಯಾಕಂದ್ರೆ ಅವ್ರು ಯಾವಾಗೂ ಅವ್ರು ಕೂತರು ನಿಂತರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇರ್ತಾರೆ. ಇದೊಂದು ಯೋಜನೆ ಅದ, ಮತ್ತೇನಿಲ್ಲ, ಅವ್ರೇನು ಬೇಕಂತಿಲ್ಲ. ಬಟ್ ಅವರೆಲ್ಲ ಬಂದು ಒಂದು ದಿವಸ ನಮ್ಮ ಜೊತೆ ಕ ಇಂಡಿಯಾ ಕ್ಯಾಂಟೀನಲ್ಲಿ ಕೂತು ಊಟ ಮಾಡಿಸೋ ವ್ಯವಸ್ಥೆ ನಾನು ಮಾಡಿಸ್ತೀನಿ ಮೇಡಮ್. ನಾನು ವಿನೋದ್ ಕುಮಾರ್ ಅಪ್ಪೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬೀದರ್, ಹಾಗೂ ನಾನು ಮೈಲು ಕ್ರಾಸ್ ನಿವಾಸಿನೇ. ಇಲ್ಲೇ ನನ್ನ ಪಕ್ಕದ ಹಾರಿಗೇರಿ ಇದೆ, ನಮ್ಮ ಓಣಿಗೆ ಅಟ್ಯಾಚ್ ಇದೆ ಇದು. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆಲ್ಲ ಇಂದಿರಾ ಕ್ಯಾಂಟೀನ್ ಬೇಕು. ಒಂದು ವೇಳೆ ಇಂದಿರಾ ಕ್ಯಾಂಟೀನ್ ಇಲ್ಲಿ ಆಗಲಿಲ್ಲ ಅಂದರೆ ಮಧ್ಯ ರಸ್ತೆದಲ್ಲಿ ಕೂರಿಸಿ ರೋಡ್ ಬಂದ್ ಮಾಡಿ ಹೋರಾಟ ಮಾಡ್ತೀವಿ ನಾವು. ಧನ್ಯವಾದ.